ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel Bhuvi Kannada Vlogs. ಇವತ್ತಿನ ವ್ಲಾಗ್ನಲ್ಲಿ ರಾಘವೇಂದ್ರ ಗುರುಗಳಿಗೆ ಸಂಬಂಧಪಟ್ಟಂತಹ ಮೃತ್ತಿಕಾ ಪ್ರಸಾದದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೃತ್ತಿಕಾ ಅಂದ್ರೇ ಸಾಕ್ಷಾತ್ ಗುರುರಾಯರಿಗೆ ಸಮವಾದ ಪ್ರಸಾದ ಅಂತ ಎಲ್ರಿಗೂ ಕೂಡ ಗೊತ್ತು. ಇದನ್ನು ಯಾರು ಮಣ್ಣು ಅಂತ ಕರಿಬಾರ್ದು, ಮೃತ್ತಿಕಾ ಅಂತಲೇ ಕರಿಬೇಕು. ಈ ಮೃತ್ತಿಕಾವನ್ನು ಪ್ರತಿ ವರ್ಷ ಶುದ್ಧ ಆಷಾಢ ಹುಣ್ಣಿಮೆಯಲ್ಲಿ ತುಳಸಿ ವನದಿಂದ ಸಂಗ್ರಹ ಮಾಡುವ ದಿನವಾಗಿರುತ್ತೆ. ಇನ್ನು ಎಲ್ಲ ರಾಯರ ಮಠಗಳಲ್ಲಿ ಗುರುಗಳ ಮಂತ್ರಾಕ್ಷತೆಗೆ ಮತ್ತು ಮೃತ್ತಿಕಾಗೆ ಬಹಳ ವಿಶೇಷವಾದ ಸ್ಥಾನಮಾನ ಇದೆ. ಮೃತ್ತಿಕಾಗೆ ಮುಖ್ಯವಾಗಿ ಸಕಲ ರೋಗಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಇದೆ. ಈ ಮೃತ್ತಿಕಾ ಪ್ರಸಾದ ಎಲ್ಲಿ ಸಿಗುತ್ತೆ ಅನ್ನೋದಾದರೆ, ನೀವು ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ರಾಯರ ಮಠದಲ್ಲಿ ವಿಚಾರಿಸಿದ್ರು ಕೂಡ ಹೇಳ್ತಾರೆ. ಅಥವಾ ಅಲ್ಲಿ ಶ್ರೀನಿವಾಸ ದೇವಸ್ಥಾನ ಅಥವಾ ವೆಂಕಟೇಶ್ವರನ ದೇವಸ್ಥಾನ ಎಲ್ಲಿ ಅಂತ ಕೇಳಿದ್ರೆ ಹೇಳ್ತಾರೆ. ಇನ್ನು ಆ ಶ್ರೀನಿವಾಸ ದೇವಸ್ಥಾನದ ಹತ್ತಿರನೇ 2-3 ಮನೆಗಳಲ್ಲಿ ಮೃತ್ತಿಕಾ ಪ್ರಸಾದ ಕೊಡುವ ವ್ಯವಸ್ಥೆ ಇದೆ. ಅಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಇದನ್ನು ಹೇಗೆ ಉಪಯೋಗಿಸ್ಬೇಕು ಅಂದರೆ, ಮನೆಯಲ್ಲಿ ಯಾರಿಗಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಪ್ರತಿದಿನ ಮಡಿಯಿಂದ ರಾಯರ ಪೂಜೆ ಮಾಡಿ ಈ ಮೃತ್ತಿಕಾವನ್ನು ತೀರ್ಥ ರೂಪದಲ್ಲಿ ತಗೊಳ್ಬಹುದು. ಅಂದರೆ ಸ್ವಲ್ಪ ನೀರಿಗೆ ಸ್ವಲ್ಪ ಚಿಟಿಕೆಯಷ್ಟು ಈ ಮೃತ್ತಿಕಾವನ್ನು ನೀರಿನೊಳಗೆ ಹಾಕಿ ಅದನ್ನು ಸೇವಿಸ್ತಾ ಬಂದರೆ ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು. ಅಥವಾ ಈ ಮೃತ್ತಿಕಾ ಪ್ರಸಾದವನ್ನು ಸ್ವಲ್ಪ ಚಿಟಿಕೆಯಷ್ಟು ಬಾಯಲ್ಲಿ ಕೂಡ ಹಾಗೆ ಹಾಕ್ಕೊಳ್ಬಹುದು. ಇದನ್ನು ಹೆಚ್ಚಾಗಿ ಆರೋಗ್ಯ ಸಮಸ್ಯೆ ಇರುವವರು ಉಪಯೋಗಿಸ್ತಾರೆ. ಈ ಮೃತ್ತಿಕಾ ಪ್ರಸಾದ ದಿವ್ಯ ಔಷಧಿ ಇದ್ದಂತೆ, ತುಂಬಾ ಶಕ್ತಿ ಇರುವಂಥದ್ದು. ಇದನ್ನು ಸ್ವಲ್ಪ ಹಣೆಗೆ ಕೂಡ ಇಟ್ಕೊಳ್ಬಹುದು. ಮೃತ್ತಿಕಾ ಪ್ರಸಾದ ಮನೆಯಲ್ಲಿದೆ ಅಂದ್ರೇ ದುಷ್ಟಶಕ್ತಿಗಳು ಕೂಡ ಸುಳಿಯೋದಿಲ್ಲ. ಈ ಮೃತ್ತಿಕಾ ಪ್ರಸಾದವನ್ನು ಮನೆಗೆ ತಗೊಂಡು ಬರುವಾಗಲೂ ಕೂಡ ತುಂಬ ಮಡಿಯಿಂದ ತಗೊಂಡು ಬರಬೇಕು. ಇದನ್ನು ದೇವ್ರ ಮನೆಯಲ್ಲಿ ರಾಯರ ಫೋಟೋ ಏನಾದರೂ ಇದ್ದರೆ ಅದರ ಹತ್ತಿರ ಒಂದು ಚಿಕ್ಕ ಬಾಕ್ಸ್ನಲ್ಲಿ ಆ ಬಾಕ್ಸ್ನ ಚೆನ್ನಾಗಿ ತೊಳೆದು ಒರೆಸಿ ಅದರಲ್ಲಿ ಈ ಮೃತ್ತಿಕಾವನ್ನು ಇಟ್ಟು ಪೂಜೆ ಮಾಡಬಹುದು. ಪ್ರತಿನಿತ್ಯ ರಾಯರನ್ನು ನೆನೆಯುತ್ತಾ ಈ ಮೃತ್ತಿಕಾವನ್ನು ಪೂಜೆ ಮಾಡೋದ್ರಿಂದ ಸಕಲ ಇಷ್ಟಾರ್ಥಿ ಸಿದ್ಧಿಯಾಗುತ್ತದೆ. ಇದನ್ನು ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಪೀರಿಯಡ್ಸ್ ಟೈಮ್ನಲ್ಲೆಲ್ಲ ಮುಟ್ಟಬಾರ್ದು. ಮಡಿಯಿಂದ ಇದ್ದಾಗ ಮಾತ್ರ ಇದನ್ನು ಮುಟ್ಟಬೇಕು ಅಥವಾ ತೀರ್ಥ ರೂಪದಲ್ಲಿ ತಗೊಳ್ಬೇಕು. ಮನೆಯಲ್ಲೇನಾದರೂ ಕೂಡ ಸೂತಕ ಇದ್ದಾಗಲೂ ಇದನ್ನು ತಗೊಳ್ಬಾರ್ದು. ಇನ್ನು ನಾನ್ ವೆಜ್ ಏನಾದರೂ ಉಪಯೋಗಿಸಿದಾಗಲೂ ಕೂಡ ಇದನ್ನು ಮುಟ್ಟಬಾರ್ದು. ಇನ್ನು ರಾಯರನ್ನು ನಂಬಿದವರನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಅವರು ಯಾವುದಾದ್ರೂ ರೂಪದಲ್ಲಾದರೂ ಸರಿ ಬಂದು ಸಹಾಯ ಮಾಡೇ ಮಾಡ್ತಾರೆ.
ಪ್ರತಿ ಸಲ ಹೇಳ್ದಾಗೆ ಮುಖ್ಯವಾಗಿ ರಾಯರ ಮೇಲೆ ನಮಗೆ ನಂಬಿಕೆ, ಶ್ರದ್ಧಾ, ಭಕ್ತಿ ಇರಬೇಕು. ಶ್ರೀ ರಾಘವೇಂದ್ರಾಯ ನಮಃ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.